ಈಗ ಕೇತಗಾನಹಳ್ಳಿ ಜಮೀನ್ ಸರ್ವೆ ವಿಚಾರ ನನ್ನನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ. ಸೊ ನಲ್ವತ್ತು ವರ್ಷದ ಹಿಂದೆ ನಾನು ಖರೀದಿ ಮಾಡಿರೋ ಜಾಗ.
ಟಾರ್ಗೆಟ್ ಮಾಡ್ತಾ ಇದ್ರೆ ಹೈಕೋರ್ಟ್ ಟಾರ್ಗೆಟ್ ಮಾಡ್ತಾ ಇರ್ಬೇಕು ಅವರಿಗೆ. ಹೈಕೋರ್ಟ್ ಬಗ್ಗೆ ಹೇಳ್ತಾ ಇದ್ದಾರಾ?
ಇಲ್ಲ, ಸರ್ಕಾರನೇ, ಸಿದ್ದರಾಮಯ್ಯ ಅವರ ಸರ್ಕಾರ.
ಸಿದ್ದರಾಮಯ್ಯ ಮೀಟಿಂಗ್ ಮಾಡಿದ್ದಾರೆ. ಮೊದಲು ಪೊಲೀಸ್ನ ದುರುಪಯೋಗ ಆಯ್ತು, ಈಗ I A S ಅಧಿಕಾರಿಗಳು ಎಸ್ I T ಮಾಡಿ I A S ಅಧಿಕಾರಿ ಹಿಡ್ಕೊಂಡು ಸಿದ್ದರಾಮಯ್ಯ ಮೀಟಿಂಗ್ ಮಾಡಿ ಸೂಚನೆ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ.
I A S officer.
ಅಲ್ಲಿ ನನಗೆ ಸ್ವಲ್ಪ ಕನ್ಫ್ಯೂಷನ್, ದಯವಿಟ್ಟು ಕ್ಲಾರಿಫೈ ಮಾಡಿ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು ಹೇಳಿದಾರ, ಹೈಕೋರ್ಟ್ ಜಡ್ಜ್ ಹೇಳಿದಾರ? ನನಗೆ ಸ್ವಲ್ಪ ನೀವು ಹೇಳೋದು ನೋಡಿ ಡೌಟ್ ಬರ್ತಾ ಇದೆ ಈಗ. ಯಾರು ಹೇಳಿದ್ದು ಅಂತ ಅಲ್ಲ, ನಾನು ನಿಮ್ಗೆ ಕೇಳ್ತೇನೆ. ಮುಖ್ಯಮಂತ್ರಿಗಳು ಹೇಳಿದ್ದ, ಹೈಕೋರ್ಟ್ ಜಡ್ಜ್ ಹೇಳಿದ್ದ? ತಾವು ಬಹುಶಃ ಮರ್ತಂಗ್ ಕಾಣ್ತೀರಿ. ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಜೈಲ್ಗೆ ಹಾಕ್ತೀನಿ ಅಂತ ಯಾರು ಹೇಳಿದ್ದು?
ಹೈಕೋರ್ಟ್.
ಸಿದ್ದರಾಮಯ್ಯನವ್ರು ಹೇಳಿದ್ದ, ಹೈಕೋರ್ಟ್ ಜಡ್ಜ್ ಹೇಳಿದ್ದು? ಸೊ ಬಹುಶಃ ಅವರ ಆರೋಪ ಹೈಕೋರ್ಟ್ ಮೇಲೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ನೇರವಾಗಿ ಹೈಕೋರ್ಟ್ ಹೆಸರು ಹೇಳಕ್ಕಾಗದೆ ನಮ್ಮ ಮೇಲೆ ಹೇಳ್ತಾ ಇರ್ಬೋದು ಬಹುಶಃ. ಆದ್ರೆ ಅವರ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ.
ಹೈಕೋರ್ಟ್ನಿಂದ ನನಗೆ ಯಾವುದು ನೋಟಿಸ್ ಕೊಟ್ಟಿಲ್ಲ, ಜೊತೆಗೆ ಸರ್ವೆ ಮಾಡೋದಕ್ಕೆ ನನ್ನ ಪರ್ಮಿಷನ್ ಕೂಡ ತಗೊಂಡಿರಲಿಲ್ಲ, ಅಟ್ಲೀಸ್ಟ್ ನೋಟಿಸ್ ಕೂಡ ಕೊಟ್ಟಿಲ್ಲ ಅಂತ ಹೇಳಿ.
ಈಗ ಹೈಕೋರ್ಟ್ನವರು ಯಾರಿಗೆ ನೋಟಿಸ್ ಕೊಡ್ಬೇಕು ಅಂತ ನಾನ್ ಸೂಚನೆ ಕೊಡ್ಲಿ ಹೈಕೋರ್ಟ್ಗೆ? ಅವ್ರು ಹೋಗಿ ಕೇಳಲಿ, ಅವರು ಹೈಕೋರ್ಟ್ ಅಲ್ಲಿ ಏನಿದೆ ಅವ್ರದ್ದು ತೊಂದರೆ ಅಹವಾಲು ಏನಿದೆ ಕೇಳಲಿ. ಈಗ ಅದು ಕೋರ್ಟ್ ಡೈರೆಕ್ಷನ್ ಮೇಲೆ ನೋಡಿ, ಅಧಿಕಾರಿಗಳು ಬರೀ ಮಿನಿಸ್ಟ್ರಿಗೆ ಸಿ ಎಂಗೆ ಡೈರೆಕ್ಷನ್ಗೆ ಫಾಲೋ ಮಾಡೋದಕ್ಕೆ ಮಾತ್ರ ಅಧಿಕಾರಿಗಳು ಇಲ್ಲ. ಕೋರ್ಟ್ ಡೈರೆಕ್ಷನ್ ಫಾಲೋ ಮಾಡೋದು ಕೂಡ ಅಧಿಕಾರಿಗಳ ಕರ್ತವ್ಯ ಆಗುತ್ತೆ. ಕೋರ್ಟ್ ಡೈರೆಕ್ಷನ್ ಮೇಲೆ ಅವರು ಮಾಡ್ತಾ ಇದ್ದಾರೆ. ಏನಾದ್ರೂ ತಪ್ಪು ಮಾಡಿದ್ರೆ, ಅಧಿಕಾರಿಗಳು ತಪ್ಪು ಮಾಡಿದ್ರೆ ಅದನ್ನು ಕೂಡ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡ್ಲಿ. ಬಹುಶಃ ಅವರಿಗೆ ಕೋರ್ಟ್ನವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅದು ಸಾಂದರ್ಭಿಕವಾಗಿ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಆದ್ರೆ ಅವರ ಎಲ್ಲ ಏನು ಆತಂಕ ನೋವು ಕೋರ್ಟ್ನವರ ಬಗ್ಗೆ ಇರಬಹುದು ಅಂತ ಕಾಣುತ್ತೆ. ಸೊ ನಿಮ್ಗೂ ಕೂಡ ನೀವು ನೋಡಿದೀರಾ, ಅವರು ಕೂಡ ಬಹುಶಃ ಯಾಕಂದ್ರೆ ಕೋರ್ಟ್ನಲ್ಲಿ ಏನೇನ್ ನಡೀತು ಅಂತ ಅದು ವೆಬ್ಬಲ್ಲಿ ಲೈವ್ ಆಗಿ ಟೆಲಿಕಾಸ್ಟ್ ಆಗಿರೋದ್ರಿಂದ ನಿಮ್ಗೂ ಗೊತ್ತಿಲ್ಲದೆ ಇರೋ ವಿಷಯ ಏನು ಇಲ್ಲ, ಬಹುಶಃ ನಿಮ್ಗೂ ಗೊತ್ತಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ಸೊ ಹಾಗಾಗಿ ಅವ್ರದ್ದು ಏನೋ ತಪ್ಪು ಮಾಡಿದ್ರೆ ಕೋರ್ಟ್ ಇದೆ ಕೇಳೋದಿಕ್ಕೆ, ಅವ್ರಿಗೂ ಕೇಳೋ ಹಕ್ಕಿದೆ, ಸ್ವಾತಂತ್ರ್ಯ ಇದೆ, ಕೋರ್ಟ್ನಲ್ಲಿ ಹೋಗಿ ಪ್ರಶ್ನೆ ಮಾಡಬಹುದು. ಅದು ಅವರು ಆದ್ರೆ ಅವ್ರು ಕೇಳೋ ಪ್ರಶ್ನೆಗಳಿಗೆ ಕೋರ್ಟ್ನವರೇ ಉತ್ತರ ಕೊಡ್ಬೇಕಾಗತ್ತೆ, ಜಡ್ಜೇ ಉತ್ತರ ಕೊಡ್ಬೇಕಾಗತ್ತೆ. ಬಹುಶಃ ಜಡ್ಜ್ ಮೇಲೆ ಅವರು ಮಾಡುವಂತ ಮಾಡುವಂತ ಮಾತುಗಳನ್ನ ಬಹುಶಃ ಜಡ್ಜ್ ಮೇಲೆ ಮಾತಾಡಕ್ಕಾಗುತ್ತೋ ಇಲ್ವೋ, ಆ ಕಾರಣಕ್ಕೆ ನಮ್ಮ ಮೇಲೆ ಮಾತಾಡ್ತಾ ಇದ್ದಾರೆ, ಮಾತಾಡ್ಲಿ, ಏನ್ ತೊಂದರೆ ಇಲ್ಲ. ಅಧಿಕಾರಿಗಳು ಕೋರ್ಟ್ಗೆ ಉತ್ತರ ಕೊಡ್ಬೇಕು. ಜೈಲ್ಗೆ ಹಾಕ್ತೀವಿ ಅಂತ ಅನ್ನಿಸ್ಕೊಂಡವರು ಅಧಿಕಾರಿಗಳು, ನಾನಲ್ಲ. ಸಿದ್ದರಾಮಯ್ಯನವ್ರಿಗೆ ಹೇಳಲಿಲ್ಲ ಅವರು, ಕೃಷ್ಣ ಬೈರೇಗೌಡರಿಗೆ ಜೈಲ್ಗೆ ಹಾಕ್ತೀವಿ ಅಂತ ಹೇಳಿಲ್ಲ. ಅವರು ಹೇಳಿರೋದು ಅಧಿಕಾರಿಗಳಿಗೆ. ಅಧಿಕಾರಿಗಳು.